ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇನಿದು, ಏನು ತೋರಿಸ್ತಾ ಇದ್ದಾಳೆ ಅನ್ಕೋತಾ ಇದ್ದೀರಾ? ಇದು ಮೈಸೂರಲ್ಲಿರುವಂಥ ಪ್ಯಾಲೇಸ್, ಅಂದರೆ ಮೈಸೂರು ಅರಮನೆ. ನಮ್ಮ ದೊಡ್ಡಕ್ಕ ಬಾಂಬೆಯಿಂದ ಬೆಂಗಳೂರಿಗೆ ಬಂದಿದ್ಲು, ಅಕ್ಕನ ಮನೆ ಗೃಹಪ್ರವೇಶ ಇತ್ತು ಅಂತ. ಅದಕ್ಕೆ ಮೈಸೂರು ಪ್ಯಾಲೇಸ್ ನೋಡಿಲ್ಲ, ನೋಡೋಣ ಹೋಗೋಣ ಅಂತ ಹೇಳಿದ್ಲು. ಅದಕ್ಕೆ ನಾವು, ನಾನು, ಅಮ್ಮ, ಅಕ್ಕ ಮತ್ತು ನನ್ನ ಚಿಕ್ಕ ಮಗಳು ಹೋಗಿದ್ವಿ. ನಾವು ಅಷ್ಟೇ ಅಲ್ಲ, ಚಾಮುಂಡಿ ಬೆಟ್ಟ, ನಂಜನಗೂಡು ಎಲ್ಲ ಹೋಗಿದ್ವಿ. ಅಲ್ಲಿ ಕೊಟ್ಟಿದ್ದ ಹೂವು ಎಲ್ಲ ನೋಡಿ, ನಮ್ಮ ಕೋತಿ ಯಾವ ರೀತಿ ಮಾಡ್ಕೊಂಡಿದೆ ಅಂತ ಅಂದ್ಬಿಟ್ಟು ಅಷ್ಟು ಹೂವು ನನಗೆ ಬೇಕು ಅಂತ ಹೇಳ್ತಾ ಇದ್ಲು. ನೋಡಿ, ಮೈಸೂರು ಪ್ಯಾಲೇಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಸುಮಾರು ಸಲ ಹೋಗಿದ್ದೀನಿ, ಅಕ್ಕ ಒಂದು ಸಲನೂ ನೋಡಿಲ್ಲ ಅಂತ ಹೇಳಿದ್ಲು. ಅಮ್ಮನೂ ಕೂಡ ನೋಡಿರಲಿಲ್ಲ. ಹಾಗಾಗಿ ಕರ್ಕೊಂಡು ಹೋದೆ ಹೋಗೋಣ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂದು ಸಲ ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ. ಅಮ್ಮ ಅಂತೂ ನೋಡ್ತಾಯಿದ್ರೆ ಇನ್ನೂ ನೋಡೋಣ ಅನ್ನಿಸ್ತಾ ಇದೆ ಅಂತ ಹೇಳ್ತಾಯಿತ್ತು. ಅಮ್ಮ ಅಂತೂ ತುಂಬ ಅಂದರೆ ತುಂಬ ಕ್ವಶನ್ ಕೇಳ್ತಾಯಿತ್ತು. ರಾಜ ಎಲ್ಲಿದ್ದಾರೆ, ಅವ್ರೇನು ಊಟ ಮಾಡ್ತಾರೆ, ಇಲ್ಲೇ ಇರ್ತಾರಾ ಅಂತ ತುಂಬ ಅಂದರೆ ತುಂಬ ಕ್ವಶನ್ ಎಲ್ಲ ಕೇಳ್ತಾಯಿದ್ರು. ಇದೆಲ್ಲ ರಾಜರ ಕಾಲದ ಹಳೆ ಫೋಟೋಸ್ಗಳು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವರು ಇದ್ದರು ಇಲ್ಲಿ, ಯಾವ್ಯಾವಾಗ ಆಳ್ ಆಳ್ವಿಕೆ ಮಾಡಿದರು ಅಂತ ಅಂದ್ಬಿಟ್ಟು. ಅವರ ಅಪ್ಪ ಅಮ್ಮ, ಅವ್ರ ಹೆಂಡ್ತಿ ಫೋಟೋ ಆಗಿರ್ಬೋದು, ಎಲ್ಲನೂ ಕೂಡ ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಾನು ಸ್ವಲ್ಪನೇ ವೀಡಿಯೋ ಮಾಡಿದ್ದು, ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಅದು ಝೂಮ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದೆಲ್ಲ ಆವಾಗಿನ ಕಾಲದ ಫೋಟೋಸ್ಗಳು ಅಂತ ಅಂದ್ಬಿಟ್ಟು. ಅವಾಗೆಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕ್ ಇದ್ದಿದ್ದು, ಕಲರ್ ಫೋಟೋಸ್ ಇರಲಿಲ್ವಲ್ಲ, ಸೊ ಹಾಗಾಗಿ ಎಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋಸ್ಗಳೇ ಇರೋದು, ಒಂದು ಕೂಡ ಕಲರ್ ಫೋಟೋಸ್ಗಳು ಅದರಲ್ಲಿ ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ನೋಡ್ತಾ ಇದ್ದರೆ ಇಷ್ಟು ವರ್ಷದವರ ಇವರೆಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ, ಇವರೇ ಮೈಸೂರು ಮಹಾರಾಜರು ಕೂಡ. ಹ್ಞೂ ಇವರೆಲ್ಲ ನೋಡಿ ಅಲ್ಲಿ ಆಳ್ವಿಕೆ ಮಾಡಿದರು, ಆಸ್ಥಾನದಲ್ಲಿರುವಂಥವರು ಇವರೆಲ್ಲರೂ ಕೂಡ. ನೋಡಿ, ಒಂದು ಸತಿ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಲ್ಲಿ ಇದ್ದಾರೆ ಅವರೆಲ್ಲ ಕೂಡ ಅಂತ ಅಂದ್ಬಿಟ್ಟು. ನಮ್ಮ ಕೋತಿ ಅಮ್ಮ ನಂದು ಫೋಟೋ ತೆಗಿಯಮ್ಮ ಅಂತ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ಲು. ಅಲ್ಲಿ ಮಿರರ್ ಇತ್ತು, ಹಾಗಾಗಿ ಅದ್ರ ಮುಂದೆ ನಿಂತ್ಕೊಂಡು ಫೋಟೋ ತೆಗಿಯಮ್ಮ ಅಂತ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊಂಡ್ಲು. ಒಡೆಯರಾಗಿರ್ಬೋದು, ಜಯಚಾಮರಾಜ ಒಡೆಯರು ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ. ಇವರೆಲ್ಲ ಯಾರು ಅಂತಲೇ ನಮ್ಗೆ ಗೊತ್ತಿಲ್ಲ. ನಾವು ಹೈಸ್ಕೂಲ್ ಓದುವಾಗ ಸ್ವಲ್ಪ ನೆನಪಿರ್ತಾ ಇತ್ತು, ಇವಾಗ ತುಂಬ ಅಂದರೆ ತುಂಬ ಮರ್ತೇ ಹೋಗ್ಬಿಟ್ಟಿದೆ ಇವರೆಲ್ಲ ಯಾರು ಅಂತ. ಆ ಹೆಸ್ರು ಓದ್ತಾ ಇರುವಾಗ ಹೌದಲ್ವ, ಕರೆಕ್ಟು, ಈ ಹೆಸ್ರು ಕೇಳಿದ್ವಲ್ಲ, ಇವ್ರು ಇದ್ರಲ್ವ ನಾವು ಓದುವಾಗ ಅಂತ ಅನ್ನಿಸ್ತಾ ಇರುತ್ತೆ. ನಿಮಗೂ ಹಾಗೆ ಅಂತ ಅಂದ್ಕೊಳ್ತೀನಿ, ಎಲ್ರಿಗೂ ಹಾಗೆ ಆಗಿರುತ್ತೆ ಅಂತ ಅಂದ್ಕೊತೀನಿ.
ನೋಡಿ, ಕೃಷ್ಣರಾಜ ಒಡೆಯರವರು ಅವ್ರು ಯಾವ ವರ್ಷದಿಂದ ಯಾವ ವರ್ಷದಲ್ಲಿ ಮಾಡಿದರು ಅಂತ ತೋರಿಸ್ತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಫೋಟೋಸ್ಗಳಿದ್ದಾವೆ. ಇಷ್ಟೊಂದು ಫೋಟೋಸ್ಗಳ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಎಷ್ಟೊಂದು ಸಲ ಹೋಗಿರ್ತೀನಿ, ಹೋದಾಗ ನೋಡ್ಕೊಂಡು ಓದ್ಕೊಂಡು ಬಂದಿರ್ತೀವಿ. ಆದರೆ ನೆಕ್ಸ್ಟ್ ಟೈಮ್ ಹೋದಾಗ ಹೌದಾ ಇವರೆಲ್ಲ ಇದ್ರಾ ಅಂತ ಅನ್ನಿಸ್ತಾ ಇರುತ್ತೆ. ಹೆಣ್ಮಕ್ಳಿಗೆ ಹಾಗೆ ಅನಿಸುತ್ತೆ, ಮರವು ಜಾಸ್ತಿ, ಕೆಲಸ ಜಾಸ್ತಿ ಅಲ್ವಾ ಮನೇಲಿ, ಹಾಗಾಗಿ ಮರವು ಕೂಡ ಜಾಸ್ತಿ ಇರುತ್ತೆ. ನೋಡಿ, ಇವರು ರಾಣಿ, ಇವರು ಇವ್ರ ಹೆಸರು ಅಲೆಕ್ಸಾಂಡರ್ ಅಂತ ಅಂದ್ಬಿಟ್ಟು ಆಗಿನ ಕಾಲದ ರಾಣಿ ಇವರು. ಆವಾಗಲೇ ನೋಡಿ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು. ರಾಜರುಗಳು ಆವಾಗ ಎಲ್ಲರೂ ಹೋದಂಕ ಅವ್ರಿಗೆ ಯಾವ್ದಾರು ಸಭೆ ಸಮಾರಂಭಗಳಿಗೆ ಕರೆದಾಗ ಕೊಟ್ಟಿರುವಂಥ ಗಿಫ್ಟ್ಗಳು ಎಲ್ಲನೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಕೂಡ ಮಾಡ್ತಾ ಇದ್ದಾರೆ. ಆವಾಗಿನ ಕಾಲದಲ್ಲಿ ನೋಡಿ ಈ ಥರ ಗಿಫ್ಟ್ಗಳು ಕೊಡ್ತಾಯಿದ್ರು. ಈಗೆಲ್ಲ ಹೂವಿನ ಬೊಕ್ಕೆ ಅಂತೆ, ಯಾವ್ದಾರ ಒಂದು ಫೋಟೋ ಸ್ಟ್ಯಾಚು ಅಂತೆ ಕೊಡ್ತಾಯಿದ್ದಾರೆ. ಆಗಿನ ಕಾಲದಲ್ಲಿ ನೋಡಿ ಒಂಥರ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ನೋಡಿ, ಸ್ಮಾರಕ ಕೊಟ್ಟಿರುವಂಥದ್ದು ಇವ್ರಿಗೆ ನೆನಪಿಗೋಸ್ಕರ ಪ್ರತಿಯೊಂದನ್ನು ಕೂಡ ಅಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇದು ಹೊರಗಡೆ ನೋಡಿ, ಇಲ್ಲಿ ಮ ಮೇಲ್ಗಡೆ ರಾಜರು ನಿಂತ್ಕೊಂಡು ಈ ಕೆಳಗಡೆ ಏನೇ ಸಮಸ್ಯೆ ಇದ್ರೂ ಕೂಡ ಬಂದು ಅಲ್ಲಿ ಮಾತಾಡ್ತಾ ಇದ್ರು. ಅದು ಸಭಾಂಗಣ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದೆಲ್ಲ ನೋಡ್ತಾ ಇದ್ದರೆ ಇಮ್ಯಾಜಿನ್ ಮಾಡ್ಕೊಳ್ಳೋದ್ರೆ ತುಂಬ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ನೋಡಿ, ಎರಡು ಲಯನ್ ಕೂಡ ಇಟ್ಟಿದ್ದಾರೆ ಆ ಕಡೆ ಈ ಕಡೆ ಅಂದ್ಬಿಟ್ಟು. ಇದು ನೋಡಿ ಬೆಳ್ಳಿಯಿಂದ ಮಾಡಿರುವಂಥದ್ದು. ಆಗಿನ ಕಾಲದಲ್ಲೇ ರಾಜರುಗಳಿಗೆ ಬೆಳ್ಳಿ ಕುರ್ಚಿಗಳು ಇರ್ತಾ ಇತ್ತು. ಅದು ಎಷ್ಟು ಬೆಲೆ ಬಾಳುತ್ತೆ ಗೊತ್ತಿಲ್ಲ. ನೋಡಿ, ಬೆಳ್ಳಿ ಮಿರರು ಇದು ನಿಮಗೆ ಕಾಣಿಸ್ತಾ ಇರೋವಂಥದ್ದು. ಇಲ್ಲಿ ನೋಡಿ ಪಕ್ಕದಲ್ಲಿ ಕುರ್ಚಿ ಇದೆ ನೋಡಿ, ಹ್ಞೂ ಬೆಳ್ಳಿ ಕುರ್ಚಿ, ಮೂರು ಬೆಳ್ಳಿ ಕುರ್ಚಿ ಇದೆ, ಒಂದು ದೊಡ್ಡದು, ಎರಡು ಚಿಕ್ಕದು ಬೆಳ್ಳಿ ಕುರ್ಚಿ, ಎರಡು ಬೆಳ್ಳಿ ಮಿರರ್ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಬ್ಬಾ, ಇಷ್ಟೆಲ್ಲ ಚೆನ್ನಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ದೀರಿ ಆಗಿನ ಕಾಲದಲ್ಲಿ ರಾಜರುಗಳು ಎಷ್ಟು ವೈಭೋಗನ ಅನುಭವಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ ನೋಡಿ. ಆಗಿನ ಕಾಲದ ಬಂಡಿಗಳಿವು. ಈ ಬಂಡಿಗಳ ಮುಖಾಂತರನೇ ಯುದ್ಧಗಳನ್ನ ಮಾಡ್ತಾಯಿದ್ರು, ಕುದುರೆಗಳನ್ನ ಕಟ್ಕೊಂಡು. ನಾವು ಟಿ ವಿಲಿ ನೋಡ್ತಾ ಇರ್ತೀವಿ ಫಿಲಮಲ್ಲಿ, ಇದನ್ನು ನೋಡಿ ರಿಯಲಾಗಿ ಇಲ್ಲಿ ಹೋದರೆ ನೋಡ್ಬೋದು ಬಂಡಿಗಳಲ್ಲಿ ಹೆಂಗೆ ಹೋಗ್ತಾಯಿದ್ರು ಅಂತ. ಇಮ್ಯಾಜಿನ್ ಮಾಡ್ಕೊಳ್ಳೋದೇ ಒಂದು ಆನಂದ. ನೋಡಿ ರಾಜರು ಅವ್ರದ್ದು ಸ್ಟ್ಯಾಚು ಕೂಡ ಇದೆ. ಇವರು ಅವ್ರ ದ್ವಾರಪಾಲಕ ಸ್ಟ್ಯಾಚು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಈ ದಸರಾ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ರು. ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ತುಂಬ ಜನ ಕೆಲಸಗಾರರಿದ್ದಾರೆ, ಅವ್ರ ಸಹಾಯದಿಂದ ಎಲ್ಲನೂ ಕೂಡ ನೀಟ್ ಮಾಡ್ತಾಯಿದ್ರು. ನೋಡಿ, ನಾವು ಯಾವುದೋ ಒಂದು ಗುಹೆ ಒಳಗೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇದನ್ನೇ ಅಮ್ಮ ಹೇಳ್ತಾ ಇದ್ದಿದ್ದು, ನೋಡ್ತಾ ಇದ್ದರೆ ಇನ್ನೂ ನೋಡೋಣ ಅನ್ನಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಅದಕ್ಕೆ ಪೇಂಟ್ ಮಾಡಿ ಅದನ್ನು ಮೇಂಟೆನೆನ್ಸ್ ಮಾಡಿದಾರಲ್ಲ, ಅದು ತುಂಬ ಅಂದರೆ ತುಂಬ ಗ್ರೇಟ್. ನಮ್ಮ ಮೈಸೂರು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು ಇದನ್ನೆಲ್ಲ ನೋಡ್ತಾ ಇದ್ದರೆ. ತುಂಬ ಜನ ಇದ್ದರು. ಇನ್ನು ದಸರಾ ಸೀಸನ್ ಇರೋದ್ರಿಂದ ಇನ್ನು ಡೈಲಿ ದಸರಾ ಮುಗಿಯೋವರೆಗೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲಿ ಎಂಟ್ರಿ ಫೀಸ್ ಎಷ್ಟು ಅಂತಂದರೆ ಒಬ್ಬರಿಗೆ ನೂರ ಇಪ್ಪತ್ತು ರೂಪಾಯಿ, ಒನ್ ಟ್ವೆಂಟಿ ರುಪೀಸು.
ಮಕ್ಕಳಿಗಾದರೆ ಅರ್ಧ ಚಾರ್ಜಸ್ ಇರುತ್ತೆ. ನಾವು ಚಿಕ್ಕ ಮಕ್ಳು ಇರೋದ್ರಿಂದ ಅವಳಿಗೇನು ತೊಗೊಳ್ಳಿಲ್ಲ. ಇಲ್ಲೇ ಫೋಟೋ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೆರಡು ಫೋಟೋಸ್ ತೊಗೊಂಡ್ವಿ ಅಮ್ಮನ ಜೊತೆ. ನೋಡಿ, ಅಮ್ಮ, ಅಕ್ಕ, ನಾನು, ನಮ್ಮ ಪಿಳ್ಳೆ. ನೋಡಿ, ಇಲ್ಲೇ ಸೈನಿಕರು ತುಂಬ ಜನ ನಿಂತ್ಕೊಂಡು ರಾಜರು ಏನು ಹೇಳ್ತಾಯಿದ್ರು ಅದನ್ನು ಕೇಳುವಂಥ ಜಾಗ. ಈ ದಸರಾ ಟೈಮಲ್ಲಿ ಇಲ್ಲಿ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಕುಸ್ತಿ ಸ್ಪರ್ಧೆ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಸ್ಪರ್ಧೆಗಳನ್ನು ಇಲ್ಲಿ ಏರ್ಪಡಿಸಿ ಮಾಡ್ತಾರೆ. ದಸರಾ ಟೈಮಲ್ಲಿ ಬಂದಾಗ ನಾವು ಇಲ್ಲಿ ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ರಂಗೋಲಿಗಳನ್ನ ಹಾಕಿರ್ತಾರೆ. ಇದೇ ನೋಡಿ ನಮ್ಮ ಮೈಸೂರು ಪ್ಯಾಲೇಸ್. ಮೈಸೂರು ಪ್ಯಾಲೇಸ್ ಮೇನ್ ಗೇಟಲ್ಲಿ ಆ ಕಡೆ ಈ ಕಡೆ ಎರಡೂ ಕಡೆ ನೀರು ಬರೋ ಥರ ಮಾಡಿದ್ದಾರೆ. ಮುಂಚೆ ಇರಲಿಲ್ಲ, ಇವಾಗ ಮಾಡಿರೋದು ತುಂಬ ಚೆನ್ನಾಗಿ.